ದೇವರು ನಮಸ್ಕಾರ ನಮಸ್ಕಾರ.
Mister Bombastic, bomba fantasta, გონებას გიხსნის იზომებს რომ გაცდა.
ಅಂತ
ನಮಸ್ಕಾರ ದೇವರು.
ಹಾಂ
ಏನಂತೆ ನೀನು?
ಬರಲ್ಲ ಅಂತ.
ಯಾರ್ದು ಕಂತೆ?
ಇಲ್ಲಿ ಕಡ್ಡತವ ಈ ರೋಡ್ ಇದ್ರೊಳಗೆ ಬರೋಕೆ ರೋಡ್ಗೆ ಸ್ಲಾಬ್ ಹಾಕ್ಬೇಕು.
ಹ್ಞೂ ಹಾಂ ಶಂಕರಪ್ಪಂದು.
ಹ್ಞೂ
ಹಾಂ,
ತಾತಪ್ಪ.
ಬೆಳ ಬೆಳಗ್ಗೆ ಮಿಷಿನ್ ಓಡಿಸ್ತಾ ಇದ್ದೀನಿ ತೋಟಕ್ಕೆ. ಇವಾಗೆಲ್ಲ ಇಲ್ಲೆಲ್ಲ ಮನೆ ಮುಂದೆಲ್ಲ ಕ್ಲೀನ್ ಮಾಡಬೇಕು. ಹ್ಞೂ, ಸ್ಟಾರ್ಟ್ ಮಾಡಿರಿ.
ಅದು ಯಾರಿಗೆ ಮಾಡೋಕ್ಕಾಲೆ.
ಎಲ್ಲಿರಿ ಬಿಗಿಗೆ? ಹಾಂ, ವೆರಿ ಗುಡ್. ವಾ, ಯಾಕ್ರಿ ಅಲ್ಲ, ಮಿಷಿನ್ ಸ್ಟಾರ್ಟ್ ಆಯ್ತು ಇವಾಗ. ಇವಾಗ ಇಲ್ಲೆಲ್ಲ ಕ್ಲೀನ್ ಮಾಡಿಸ್ಬೇಕು, ಮನೆ ಮುಂದೆ ಕ್ಲೀನ್ ಮಾಡಿಸ್ಕೊಂಡು ಅಲ್ಲಿ ಅಲ್ಲಿ ಶೆಡ್ ಹಿಂದೆ, ಅಲ್ಲಿ ಹೊಸ ಮನೆ ಹಿಂದೆ, ಆಮೇಲೆ ತೋಟದೊಳಗೆ ಹೋಗ್ಬೇಕು. ಅದೆಲ್ಲ ಮುಗಿಸ್ಬೇಕು ಇವಾಗ. ಮನೆ ಮುಂದೆ ಶಾದ್ರೆ ಆಗ್ಬಿಟ್ಟೈತಿ, ಹಂಗಾಗಿ ಅದು ನೋಡಿ ಕೇಳಿದ್ದೀನಿ. ದೇವ್ರುಗಳೇ ನೋಡಿ, ದೇವ್ರುಗಳೇ, ವೈರ್ ಕಿತ್ತೋತು ಇವಾಗ. ವೈರ್ ತಗೊಂಬತ್ತಾ ಇದ್ದೀನಿ ಹಾಕಕ್ಕೆ.
ಅಯ್ಯೋ ಆಲೆ ಅದು ಯಾವ ದೇವ್ರಿಗೆ ಫೋನ್ ಮಾಡಿ ನಾವು ಏನು ಕತೆ.
ವೈರ್ ಐತಲ್ಲ, ಅದೇ ಸಾಕಾಗಲ್ವಾ? ಮತ್ತು ಇದ್ಯಾಕೆ ತರಿಸ್ದೆ?
ಆಯ್ತು ತಡಿ. ಇದ್ರೊಳಗೆ ಇತ್ತೆ ಹಂಗೆ ಯಾವನಿಗೆ ಗೊತ್ತು.
ಏ ಕಂಜೂಸು. ಇವಾಗ ಇಷ್ಟು ಕ್ಲೀನ್ ಆಗೈತೆ ದೇವ್ರುಗಳೇ. ಅದು ಎಷ್ಟು ಹೊಡಿತಾನೆ ಅನ್ನೋದ್ರ ಮೇಲೆ ನೋಡ್ಕೊಂಡು ಡಿಸೈಡ್ ಮಾಡ್ಬೇಕು. ನಮಸ್ಕಾರ ದೇವರು. ನೋಡ್ರಿ ಇಷ್ಟು ಮುಖ್ಯ ಇವತ್ತ ಮಹಾನ್ ಕಲಾವಿದ.
ಓ ಐವತ್ತು ಸಲ ವೈರ್ ಕಟ್ ಆಗ್ತಾಳೆ, ಅದೆಂತ ಗೊಬ್ಬ ವೈರ್ ತಂದು ಕೊಟ್ಟು.
ಅದು
ಹ್ಞೂ
ಅದು ಎಷ್ಟು ಸತಿ ಕಟ್ ಮಾಡ್ತೀಯಾ?
ಹಂಗೈತೆ ಇದು ಬಿಡು ಹಂಗೆ ಅವು.
ಆ ಬಿಗಿ ಗಿಡ ಇದಕ್ಕೆ ಹಿಡಿಲೇ ಬೇಡ.
ಹ್ಞೂ ಫ್ಯಾಕ್ಟ್ರಿ ಗಿಡಕ್ಕೆ ಹಿಡಿಯೋದೇ ಬೇಡ ಅಂತೀಯ.
ಬಿಗ್ಗೆ ಗಿಡಕ್ಕೆ ಯಾಕೆ ಹಿಡಿತೀಯ? ಒಂದು ಜೋರಾಗಿ ಹತ್ಲಿಂದ ಎಕ್ಸ್ಲೇಟರ್ ಕೊಟ್ಕೊಂಡು ಹಿಡಿಬೇಕು.
ಜೋರ ಕೊಟ್ಟಾಗಲೇ ಬಡ್ಡನದವು ವೈರ್ ಕಟ್ಟಾಗುತ್ತೆ ಅಂತ ಗಿಡ ಕಳೆ ಅಂತ.
ಹಂಗ ಟೈಮ್ ಇವಾಗ ಇಷ್ಟೊತ್ತಿಗೆ ಹನ್ನೆರಡು ಗಂಟೆಗೆ ಬೆಳಗ್ಗೆಯಿಂದ ಇವನು ಹೊಡೆದಿರೋದು ಅಷ್ಟೇ ನೋಡ್ರಿ. ಅಲ್ಲಿಂದ ಇಲ್ಲಿವರೆಗೂ ಹೊಡೆದವನು ಅಷ್ಟೇ ಈ ಮಹಾ ಪುಣ್ಯಾತ್ಮ. ಇಲ್ಲಿವರೆಗೂ ಬಂದವನು ಇದೇನ ಈಗ ನೇರ ಮಾಡ್ಕೊಂತೀನಿ. ಇಪ್ಪತ್ನಾಲ್ಕು ಸತಿ ವೈರ್ನೇ ಕಟ್ ಮಾಡ್ತಾವ ಪುಣ್ಯಾತ್ಮ.
ಹ್ಞೂ ಅಂಥ ವೈರು ಚೆನ್ನಾಗಿರೋದು ತಂದಿದ್ದೀವಿ ನೋಡಿ ಸುಮ್ಮನೆ.
ಯಾವನ್ ಹೇಳ್ದ ತಾಂಬ ಅಂತ, ಇಲ್ಲೇ ಸಿಗುತ್ತೆ ಹೊಡಕ್ ತಾಂಬ ಹುಲ್ಲೆಕೆರೆಯಲ್ಲಿ ಅಂತ.
ಹ್ಞೂ ನಾನು ಹೇಳಿದ್ದೆ ನಿನಗೆ, ಅವು ಯಾರಿಗೋ ಫೋನ್ ಮಾಡಿ ನೀನಲ್ಲಿ ಒಯ್ದು ಎಂಥದ್ದು ಬೇಕಣ್ಣ ಅಂತ.
ಇಲ್ಲ ಮತ್ತೆ ಏನು ವಿಚಿತ್ರ ಅಲ್ವಾ ಗುರು ನಮ್ಮ ಜೀವನ ರೈತರದ್ದು.
ಬೆಳಗಿಂದ ಹೊಡೆಸ್ತಾ ಇದ್ದೀನಿ, ಅದು ಇಪ್ಪತ್ನಾಲ್ಕು ಸತಿ ವೈರ್ ಕಟ್ ಆಗುತ್ತೆ. ಅದು ಅವನು ಹೊಡಿತಾ ಇಲ್ಲ, ಇದು ಬಿಡ್ತಾ ಇಲ್ಲ ಅನ್ನಂಗೆ ಆಯ್ತು. ಹಿಂಗೆ ಆದರೆ ಇಡೀ ತೋಟನೆಲ್ಲ ಹೊಡೆಸ್ತೀನಿ, ಎಷ್ಟು ದಿನ ಆಗುತ್ತೋ. ಇಲ್ಲ ಸುಮ್ಮನೆ ಟ್ಯಾಕ್ಟ್ರಿಗೆ ಹೇಳ್ಬಿಡೋಣ, ಅದೇ ಬೆಟ್ರು ಟ್ಯಾಕ್ಟ್ರಿಗೆ ಹೇಳೋದೆ. ಟ್ಯಾಕ್ಟ್ರಿಗೆ ಹೇಳ್ತೀನಿ ಬಿಡ್ರಿ ಹೋಗ್ಲಿ. ಚಾನಲ್ಗೆ ಹಾಕೋಕ್ಕೆ
ಏ ಅದು ಮಿಷನ್ ಮಾಡುವಾಗ.
ಈಗ ಸ್ಟಾರ್ಟ್ ಮಾಡಿ ನೀನು. ರೈತರಿಗೆ ಹೆಲ್ಪ್ ಆಗೋ ಹೊಸ ಮಿಷಿನ್ ಬಂದೈತೆ ನೋಡಿ ದೇವ್ರುಗಳೇ. ಅಂದರೆ ಎರಡು ಸತಿ ಹೊಡಿಬೇಕು ಅಲ್ವಾ? ಹೋಗೋ ಹೊಡಿ ಹೋಗು, ಮುಖ ನೋಡ್ಬೇಡ. ಏ ನೋಡು ಆಮೇಲೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಅಲ್ಲಿದೆ ಅಲ್ಲಿ.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನೀವು ಹೊಡೆದಿರೋದು ಹಿಂಗೆ ಬಂದೈತೆ. ನಾವು ಮಿಷಿನಲ್ಲಿ ಹೊಡ್ಸೋದಕ್ಕೂ ಟ್ಯಾಕ್ಟ್ರಿಲಿ ಹೊಡ್ಸೋದಕ್ಕೂ ಇದೇ ಬೆಸ್ಟ್ ಎಕ್ಸಾಂಪಲ್ಲು. ಮಿಷಿನಲ್ಲಿ ಅವ್ನು ಹೊಡೆದಿರೋದು ಅಲ್ಲೈತೆ, ಟ್ಯಾಕ್ಟ್ರಿಲಿ ಹೊಡಿಸ್ತಾ ಇರೋದು ಹಿಂಗೆ ಬರ್ತೈತಿ. ಟ್ಯಾಕ್ಟ್ರಿಲಿ ಹೊಡಿಸ್ತಿರೋದು ಒಂದು ಮಟ್ಟಿಗೆ ಹಿಂಗಾಗುತ್ತೆ. ಇಲ್ಲಿ ಇನ್ನೊಂದ್ಸಲ ಬರ್ಬೇಕು. ಇಲ್ಲಿ ನೋಡ್ರಿ, ಕಲ್ಲಿದ್ರೆ ಯಾನಾಡಿ ಸೌಂಡ್ ಆಗುತ್ತೆ ಅನ್ನೋದು ಟ್ಯಾಕ್ಟ್ರಿಲಿ. ಟ್ಯಾಕ್ಟ್ರಿಲಿ ಆದರೆ, ಮಿಷಿನಲ್ಲಿ ಆದ್ರೆ ಹಂಗೆ ಸೌಂಡ್ ಆಗಲ್ಲ, ಟ್ಯಾಕ್ಟ್ರಿಲಿ ಮಾತ್ರ ಹಂಗೆ ಸೌಂಡ್ ಆಗೋದು. ಅದಕ್ಕೆ ನಿಮಗೆ ಪೂರಾ ತೋರಿಸ್ತಾ ಇದ್ದೀನಿ, ಟ್ಯಾಕ್ಟ್ರಿಲಾದ್ರೆ ಹೆಂಗೆ, ಮಿಷಿನಲ್ಲಾದ್ರೆ ಹೆಂಗೆ ಅಂತ. ಮಿಷಿನಲ್ಲಿ ಲೇಟ್ ಆಗುತ್ತೆ ದಿನ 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 ಅನ್ನಂಗೆ, ಅದಕ್ಕೆ ಟ್ಯಾಕ್ಟ್ರಿಗೆ ಹೇಳ್ದೆ. ಇದು ಗಂಟೆಗೆ ಸಾವಿರ ರೂಪಾಯಿ ಅಂತೆ ಟ್ಯಾಕ್ಟ್ರಿಲಿ ಆಗೋ ಹೊತ್ತಿಗೆ. ಹೆಂಗೈತೆ ಬ್ಯಾಕ್ ಇಷ್ಟ ಆಗ್ತೈತೆ ಗಾಡಿ, ಎಂಟಿರೋದು ಹಿಂಗೈತೆ ಧೂಳು.
ಓಯ್ ಓಯ್ ಓಯ್, ಯಾಕತ್ತೆ ಎತ್ತು ಓಯ್ ಓಯ್ ನೋಡ ಓಯ್.
ಆ ಅಣ್ಣನ ತಲಿಂದ ನಾನೇ ಇಸ್ಕೊಂಡು ಓಡಿಸ್ತಾ ಇದ್ದೀನಿ. ನೋಡೋಣ ಹೆಂಗಾಗುತ್ತೆ ಮಿಷಿನ್ಗೂ ಮತ್ತೆ ಟ್ಯಾಕ್ಟ್ರಿಲು ಅಂತನ. ಮೋಸ್ಟ್ಲಿ ಆಲ್ಮೋಸ್ಟ್ ಕ್ಲೀನ್ ಆಗ್ತೈತೆ ಮಿಷಿನ್ಗಿಂತನ. ನೋಡ್ರಿ, ಫುಲ್ ಓಡಿಸ್ತಾ ಇದ್ದೀನಿ ನಾನೇ ಇಸ್ಕೊಂಡು. ನೋಡ್ಬೇಕು ಏನಾನ ಆಗುತ್ತೆ, ಏನೇನ್ ಕತೆ ಅಂತ.
ಇವಾಗ ಆಲ್ರೆಡಿ ಒನ್ ಅವರ್ ಒಳಗೆ ಆ ಕಡೆ ಪೂರ ಮುಗ್ದೇ ಹೋತು. ಅವನೇನು ಮಿಷಿನಲ್ಲಿ ಬರೀ ಅರ್ಧ ದಿನಕ್ಕೆ ಇಲ್ಲಿವರೆಗೂ ಬಂದಿದ್ದ ಅಷ್ಟೇನೆ, ಮಿಷಿನಲ್ಲಿ ಇಲ್ಲಿವರೆಗೂ ಬಂದಿದ್ದ. ಟ್ಯಾಕ್ಟ್ರಿ ಬಂದು ಇವಾಗ ಎರಡು ಗಂಟೆಗೆ ಟ್ಯಾಕ್ಟ್ರಿ ಬಂತು, ಎರಡು ಗಂಟೆಲಿ ಪೂರ ಮುಗ್ದೈತಿ. ಇನ್ನೊಂದು ಸಾಲ ಹಿಂಗೆ ಅಡ್ಡಡ್ಡ ಹೊಡೆದ್ರೆ ಪೂರ ಮುಗ್ದೇ ಹೋತು. ಈಗ ಅಲ್ಲೇ ಮೂರು ಗಂಟೆ ಒನ್ ಅವರ್ ಒಳಗೆ ಇದು ಮುಗ್ದೈತೆ. ಅಲ್ಲೇ ಇದ್ರಲ್ಲೇ ಒಂದು ಸಾಲ ಅಲ್ಲೇ ಬಂದೈತೆ, ಅಲ್ಲೇ ಇನ್ನೊಂದು ಸಾಲ ಬತ್ತೈತೆ. ಈಗ ಈ ಇದನ್ನ ಪೂರ ಮುಗಿಯುತ್ತೆ ನೋಡ್ರಿ, ಅಲ್ಲೇ ಒಂದು ಸಾಲ ಐತೆ. ಇನ್ನೇನು ಇನ್ನೊಂದು ಅವರ್ ಒಳಗೆ ಒಟ್ನಲ್ಲಿ ಈ ತೋಟದ ಇವತ್ತು ಕಂಪ್ಲೀಟ್ ಮಾಡ್ತೀನಿ. ನಾಳೆದು ಇನ್ನೂ ಮುಂದಕ್ಕೆ ತೋರಿಸ್ತೀನಿ ನಿಮಗೆ ನಾಳೆ ಏನಾಗುತ್ತೆ ಅನ್ನೋದು. ನಾನು ಇವಾಗ ತಾನೇ ಊಟ ಮಾಡ್ಕೊಂಬಂದೆ ನೋಡಿ, ಫೈನಲಾಗಿ ಹಿಂಗೆ ಮುಗ್ದೈತೆ. ಈಗ ಅಡ್ಡಾಡ ಹೊಡಿಬೇಕು, ಆ ಕಡೆದಲ್ಲೇ ಮುಗ್ದವ ಐತೆ. ಇನ್ನೂ ಹತ್ತು ನಿಮಿಷಕ್ಕೆ ಒನ್ ಅವರ್ ಒನ್ ಅವರ್ ಆಗುತ್ತೆ ಅನ್ಕೊಂಡೆ, ಬೇಗನೆ ಮುಗ್ದೋಗೈತೆ. ಇನ್ನೂ ಹದಿನೈದು ನಿಮಿಷ ಐತೆ ಒನ್ ಅವರಿಗೆ ಬಾಕಿ, ಆದರೂ ಬೇಗ ಮುಗ್ದೈತೆ. ಈಗ ಅಡ್ಡಾಡ ಹೊಡ್ಕೊಂಡ್ರೆ ಮುಗೀತು ಕೆಲಸ. ನೋಡಿ, ಇವನಿಗೆ ಬದಿ ಮೇಲೆ ಹೊಡಿಯೋಕೆ ಹೇಳಿದ್ದೀನಿ, ಬದಿ ಮೇಲೆಲ್ಲ ಅಚ್ಚುಕಟ್ಟಾಗಲಿ, ಫುಲ್ಲು ಕ್ಲೀನ್ ಆಗಲಿ ಅಂತ ಬದಿ ಮೇಲೆ ಮಾತ್ರ ಹೊಡಿಯೋಕೆ ಹೇಳಿದ್ದೀನಿ ಇವನಿಗೆ. ಈಗ ತಾನೇ ಮಳೆ ಬಂದೋತು, ಹಂಗಾಗಿ ಹೆವಿ ರಿಸ್ಕು ಇಲ್ಲಿ. ಆ ಬೆಂಡ ಹತ್ರ ಎಲ್ಲ ನೀಟ್ ಮಾಡಪ್ಪ ಅಂತ ಹೇಳಿದ್ದೀನಿ ಫುಲ್ಲು. ಆ ಇದು ಅದೇನು ಸುತ್ತಿಸಿದ್ಯೋ ಕಾಣೆ ಏನು
ಎಳೆ ಹಂಗೆ ಸಾಡವ.
ನೋಡ್ರಿ, ಇದನ್ನು ನನ್ನ ಕೈಲೇ ಮಾಡಿಸ್ತಾನೆ ಇವನಿಗೆ.
ಹಾಗೆ ಒಂದು ಡೈಲಾಗ್. ರಥ ಬಂದ್ರೆ ಐರಾವತ, ಐರಾವತ ಬ- ಇದು.
ಕೂಲಿ ಕೊಡೋದು ವೇಸ್ಟು ನಾವು, ಅದು ಬರಲ್ಲ. ಹತ್ರಕ್ಕೆ ಬಂದ್ಬಿಟ್ರೆ ಸಾಕು, ಅದು ಇದು ಅದೇಳಿ ಇದೇಳಿ ಅಂತಾನೆ ಅಂತ ಇವನು. ಅದಕ್ಕೆ ಅವನಿಗೆ ಫುಲ್ ಬದ ಅಚ್ಕಟ್ ಮಾಡಕ್ಕೆ ಹೇಳಿನ, ಅಲ್ಲಿಂದ ಅಚ್ಕಟ್ ಮಾಡ್ಕೊಂಡ್ ಬಂದವನೆ, ಇಲ್ಲಿಂದ ಮುಂದಕ್ಕೆ ಹೋಗ್ಬೇಕೀಗ. ಅದನ್ನು ನನಗೆ ಕೊಟ್ಬಿಡು. ಅದು ಫುಲ್ ಚೈನು, ಅದು ಫುಲ್ ತಿರುಗ್ತೈತೆ. ಇಳ್ಸು ಇಳ್ಸು. ಆ ಚೈನು ನಾಲ್ಕು ಚೈನ್ ಅವ ಅದರಲ್ಲಿ, ಆ ನಾಲ್ಕು ಚೈನು ತಿರ್ಗೋದು ಹುಲ್ ಕಟ್ ಮಾಡುತ್ತೆ ಇದು. ಈ ಕಡೆದು ಎರಡು ಮುಗ್ದೈತೆ, ಇವಾಗ ಅಡ್ಡಾಡ ಸ್ಟಾರ್ಟ್ ಮಾಡೋರು ಹೊಡಿಯೋಕೆ. ಮರ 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 ಅಡ್ಡಾಡ ಈಗ ಹೇಳಿದೀನಿ. ಈಗಿನ್ನ ಇದು ಫಸ್ಟ್ನೇ ಸಾಲ ಹೋಗ್ತಾವ್ರ ಅಡ್ಡಾಡೋದ್ರಲ್ಲಿ. ಹಾಂ, ಫಸ್ಟ್ನೇ ಸಾಲ ಹೇಳಿದೀನಿ, ಹೋಗಿ ಬಂದ್ರೆ ಅಲ್ಲಿವರೆಗೂ ಅಲ್ಲಿ ಗಾಡಿ ಕಟ್ಟಾಗಲ್ಲ ಅಂತ ತಿರ್ಗೊಂಬಂದು. ದೊಡ್ಡ ಗಾಡಿ ಅಲ್ವಾ, ಇಲ್ಲಿ ಅಡಿಕೆ ಗಿಡದಲ್ಲಿ ಕಟ್ಟಾಗಲ್ಲ ನೀಟಾಗಿ. ನೋಡಿ ಅದು ಎಷ್ಟು ಫಾರ್ಸ ಕಟ್ಟಾಗುತ್ತೆ ಬಿಡಿ. ಇನ್ನ ಕೆಳಕ್ಕೆ ಆಟ ನಾನು ಹೊಡೆದೆ ಗಾಡಿ ಮಾತ್ರ ಹೂವ ಹೂವ ಫೈನ್ ಫೈನ್ ಆಗೈತೆ ಗಾಡಿ ಮಾತ್ರ. ಆತೆಲ್ಲ.
ಕ್ಯಾಮ್ರಾ ಬಂದಂಗೆ
ಹ್ಮ್ ನರಸಿಂಹರಾಜು ಬಳ್ಳಾಪುರ.
ನೋಡಿ ಫ್ರೆಂಡ್ಸ್, ಭೂಪ ಇಲ್ಲಿ ಕೈಯೆಲ್ಲ ತೋರ್ಸದ.
ಪೆಟ್ರೋಲ್ ಪಂಪ್ ಆಗುತ್ತಲ್ಲ, ಅದು ಇದನ್ನೇ ಕುಯ್ದ್ಬಿಟ್ಟು ಒಂದು ಕುಟ್ಲಲ್ಲಿ ಅದೇನಾಯ್ತೋ ಇವ್ನು ಕುಯ್ದಿಲ್ಲ ಅಂತಾನೆ, ಅದು ನೋಡಿ ಕುಯ್ಕೊಂಡೈತೆ.
ಏಯ್ ಎಕ್ಸಲೇಟರ್ ಕೊಡ್ಬೇಡ ಅಂತಲ್ಲ. ಫುಲ್ಲು ತೋಟನೇ ಮುಗ್ಸಿದೀನಿ ಮೂರ್ ಅವರ್ಗೆ. ಇವನು ಮುಗಿಸ್ತಿರ್ಲಿಲ್ಲ ಇವನು ಇವತ್ತು, ಹಂಗಾಗಿ ಫುಲ್ಲು ತೋಟನೇ ಮುಗಿಸಿ ಅದು ಗಾಡಿ ಅಡ್ಡಾಡ ಹೊಡಿತಾ ಇದ್ದೀನಿ. ಎಲ್ಲ ಎಲ್ಲ ಕ್ಲೀನ್ ಮಾಡ್ಬೇಕು ಇವಾಗ. ಇದನ್ನೆಲ್ಲ ಬದ ಆ ಬದ ಈ ಬದ ಎಲ್ಲ ಕ್ಲೀನ್ ಮಾಡಕ್ ಹೇಳಿದೀನಿ. ಇವಾಗ ಈ ಬದನು ಕ್ಲೀನ್ ಮಾಡ್ತಾವ್ರಿ. ಅದು ಹೊಡಿ ಬಾ ಹಂಗೆ, ಅವೆಲ್ಲ ಹೊಡಿ ಬಾ, ಕಟ್ಟಾಗುತ್ತೆ ಹೊಡಿ ಬಾ ಅವೆಲ್ಲ. ಹಂಗಾಗಿ ಎಲ್ಲ ಕಟ್ ಮಾಡಕ್ ಹೇಳಿದೀನಿ. ಎಲ್ಲ cut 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 ಮಾಡ್ತಾವ್ರೆ. ಅವೆಲ್ಲ ಕಟ್ ಮಾಡ್ಬಾ ನೋಡಂಗ್ ಕಟ್ ಆಗ್ತವೆ ನೋಡ್ರಿ. ಇಲ್ಲಿ ಟ್ಯಾಕ್ಟ್ರಿ ಹೊಡಿತೈತೆ, ಅಲ್ಲಿ ಮಿಷಿನ್ ಹೊಡಿಸ್ತಾ ಇದೀನಿ. ಅದ್ರ ಮ್ಯಾಲೆಲ್ಲ ಎಷ್ಟು ಕಾಂಗ್ರೆಸ್ ಗಿಡ ಕೂತೈತ್ ನೋಡು. ಅದ್ರ ಮ್ಯಾಲೆ ಎಷ್ಟು ಕಾಂಗ್ರೆಸ್ ಗಿಡ ಕೂತೈತ್ ನೋಡು. ಬೀಜ ಬೀಜ ಕಾಂಗ್ರೆಸ್ ಗಿಡದ ಬೀಜ. ಸ್ನೇಕ್ ಸ್ನೇಕ್ ಎಂತ ಆಗೋದು ನೋಡ, ಎಷ್ಟು ಕ್ಲಾರಿಟಿ ಬತ್ತೈತ್ ಮಚ್ಚ. ಇಲ್ಲಿ ಬಾ, ಇಲ್ಲಿ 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 ಏ ಇಲ್ಲಿ ಮದರ್ ಇಲ್ಲಿ ಬಾರ, ಟಿವಿಲ್ ನೋಡ್ ಬಾರ, ಟಿವಿಲ್ ನೋಡ್ ಬಾರ, ನೀಟಾಗಿ ಕಾಣುತ್ತೆ ನೋಡ. ಅಲ್ಲಿ ನೋಡ, ಕಾಣಿಸ್ತಾ? ಹಾ ನೋಡ್ರಿ ಫ್ರೆಂಡ್ಸ್, ಇವಾಗ ನಮ್ಮ ಹುಡುಗ ಹೊಡಿಯಕ್ ಬರ್ತಾವದೆ. ಅಚ್ಚಾ ಹಿಂಗ್ ಕೊಡೋ ಪೋಸು.
ಏ ನಿಂತ್ಕೋ.
ಹಾ ವೆರಿ ಗುಡ್.
ಆಹಾ,
ಏ ತಡಿ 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 ತಡಿ, ಇನ್ನೊಂದ್ಸತಿ ಕೊಡು.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಹಾ ಚೆನ್ನಾಗ್ ಬಂತ, ಕೊಡಿ ಈಗ. ಲೇ ಹೊಡಿಲ್ಲ ಮಚ್ಚ ಬೇಗ.
ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ.
ಮಚ್ಚ ಪೀಸ್
ಇವನ್ ಹೆಂಗ ನೋಡೋ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ಪೀಸ್ ಪೀಸ್.
ಏ ನಾವು ಕೈ ಕಾಲು ತೊಳೆದು ಏನು ಮುಟ್ಟಲ್ಲ ಈಗ ನಾವು.
ಹಾಂ, ಕಸ ಕಡ್ಡಿ ಕ್ಲೀನ್ ಮಾಡೋಕ್ಕೇನೋ ಅವನು ಮಾಡ್ಕೊಂತ.
ಫುಲ್ಲು ಮುಗೀತು ದೇವ್ರುಗಳೇ, ಹೋಯ್ತಾ ಇದೀವಿ, ಮುಗೀತು. ಇವಾಗ ಗಾಡಿ ಕಟ್ ಮಾಡ್ತೈತ ಅಣ್ಣ, ಫುಲ್ ಮುಗೀತು. ಇನ್ನೇನಿದ್ರು ನಾಳೆ ಕೆಲಸ.
ಹಾಂ.
ಇವನ್ ನೋಡ್ರಿ, ಇವನು ಭೂಪ ರೆಡಿಯಾಗಿ ಬಂದ್ಬಿಡ್. ಥೋ ಒಳ್ಳೆ ಕತೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ನಂಗೂ ಹಂಗೆ ಅನ್ನಿಸ್ತಾ ಐತೆ.
Three thousand years later.
ಮಧ್ಯಾಹ್ನಕ್ಕೆ ಬಂದೈತ ಅಣ್ಣ, ಮಧ್ಯಾಹ್ನಕ್ಕೆ ಎದ್ದೋಗ್ತಾ ಇದೀವಿ. ಹಿಂದ್ಗಡೆ ಬರ್ತಾ ಇರೋದು ಕಾಣಿಸ್ತಿಲ್ಲ ಅನ್ಸುತ್ತ ಅಣ್ಣ. ಇದಕ್ಕೆ ಇವಾಗ ಸ್ಟಾರ್ಟ್ ಮಾಡ್ಸಿದೀನಿ. ಅದೇ ಮೂರು ಗಂಟೆ ಆಯ್ತು, ಎರಡು ಗಂಟೆಗೆ ಬರ್ತೀನಿ ಅಂದ ಅಣ್ಣ, ಮೂರು ಗಂಟೆಗೆ ಬಂದೈತೆ. ಇಲ್ಲಿಗೆ ಬಂದ್ಬಿಡು, ಇಲ್ಲಿಗೆ. ಇದನ್ನ ಇವಾಗ ಸ್ಟಾರ್ಟ್ ಮಾಡೈತೆ, ಎಷ್ಟೊತ್ತಿಗೆ ಮುಗ್ಸುತ್ತ ಕಾಣೆ. ಇಲ್ಲಿಂದ ಅಲ್ಲಿವರೆಗೂ ಮುಗಿಸ್ಬೇಕು, ಅದು ಎಷ್ಟೊತ್ತಿಗೆ ಮುಗ್ಸುತ್ತ ಕಾಣೆ. ನಾನು ಹೊಡಿತಾ ಇದ್ದೀನಿ ಟ್ಯಾಕ್ಟ್ರಿ ಐಸ್ಕೊಂಡು ನಮ್ಮ ಅಣ್ಣನ ಕುಂಡ್ರಿಸ್ಬಿಟ್ಟು, ಅಣ್ಣ ಅಲ್ಲಿ ಕೂತೈತೆ, ನಾನು ಹೊಡಿಸ್ತಾ ಇದ್ದೀನಿ ಟ್ಯಾಕ್ಟ್ರಿಯ. ನೋಡ್ರಿ ಹೆಂಗ್ ಕ್ಲೀನ್ ಮಾಡ್ತಾ ಇದೀನಿ ಗಿಡಗಳ ಅಂತ. ಫುಲ್ಲು ಕ್ಲೀನಿಂಗ್ ಮಾಡ್ತಾ ಇದೀನಿ ತೋಟನ. ಇಷ್ಟು ಆರ್ ಪಿ ಎಮ್ ಅಲ್ಲಿ ಐತೆ, ಫುಲ್ ಟ್ಯಾಂಕ್ ಐತೆ ಗಾಡಿ ಡೀಸೆಲ್. ಎಲ್ಲ ಓದೋದೆಲ್ಲ ಹೆಂಗಿತ್ತು. ಮರ ಜಾಸ್ತಿ ಟಚ್ ಆಗ್ತಾವ, ಇದು ದೊಡ್ಡ ಗಾಡಿ ಅಲ್ವಾ, ಹಂಗಾಗಿ ಅಣ್ಣಗೆ ಕೊಟ್ಟಿದ್ದೀನಿ. ಆ ಅಣ್ಣ ಹೊಡಿತೈತೆ. ಇಲ್ಲಿ ಬೆಂಡಿರೋದ್ರಿಂದ ಇದು ರಿವರ್ಸ್ ಹೊಡ್ಕೊಂಡು ಹೋಗಿ ತಿರ್ಗಾ ಹಂಗಿಂದ ಕಟ್ ಮಾಡ್ಕೊಂಡ್ ಬತ್ತೈತೆ. ತಿರ್ಗಾ ಹಂಗ್ ಬಂದು ಹಂಗ ಹಾಕೋಬೇಕು. ನೋಡ್ರಿ ಹೆಂಗೆ ಇದು ಎಷ್ಟು ಬೇಗ ಆಯ್ತು. ನಾವು ಮಿಷಿನಲ್ಲಿ ಓಡಿಸಿದ್ರು ಇಷ್ಟು ಬೇಗ ಆಗ್ತಿರ್ಲಿಲ್ಲ.
ಸೈಜ್ ಮಾಡ್ತಿದ್ದಂಗೆ ಹೆಂಗೆಲ್ಲ ಇದಾಯ್ತು ಅಂತ ಹಂಗಾಗ್ತಾವ. ಹ್ಞೂ ಅದಕ್ಕೆ ಈ ಟ್ಯಾಕ್ಟ್ರಿ ಒಂದು ಇದು ಮಾಡ್ತೀನಿ ಈ ಸತಿ. ನೋಡಿ, ಇವತ್ತಿನ್ನ ನೈಟ್ ಆದ್ರೂ ಕೆಲಸ ಮುಗ್ದಿಲ್ಲ. ಎಷ್ಟೊತ್ತಾತ್ ನೋಡೋಣ, ಅದಕ್ಕೆ ಬೇಗ ಬಾ ಅಂದಿದ್ದು ಒಂದೇ.
ನಾಲ್ಕು.
ಹಾ
ಅವಾಗ ನಮ್ಮವ್ರು ಬರಲ್ಲ, ನಮ್ಮ ಮನೆಯವರು ತಿಂಡಿ ಅಡುಗೆ ಮಾಡ್ಬೇಕಾ.
ಹಾ
ಈಗ ಬೇಕಾ ಇನ್ನೂ ಅರ್ಧ ಗಂಟೆ ಆಗ್ಲಿ ಒಳಗಿರುತ್ತೆ.
ಹಾ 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 ಇವತ್ತಾದ್ರೆ ನಿಮ್ಮ ಮನೆಯವ್ರು ಬಂದಿದ್ರಾ?
ಹಾ.
ನೋಡ್ರಿ ಎಷ್ಟೊತ್ತಾತ, ಅಲ್ಲೇ ಟೈಮ್ ಏಳುವರೆ, ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು. ನೋಡಿ ದೇವ್ರುಗಳೇ, ಇವಾಗ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಏಳುವರೆ ಎಂಟು ಗಂಟೆ ಆಗಿದೆ. ಅಣ್ಣ ಅಲ್ಲಿ ಮುಂದೆ ನನ್ನ ಬೈಕ್ ತಗೊಂಡು ಹೋಗ್ತಾ ಇದ್ದೀನಿ, ನಾನು ಟ್ಯಾಕ್ಟ್ರಿ ತಗೊಂಡು ಹೋಗ್ತಾ ಇದ್ದೀನಿ. ಮಂತಲ್ಲಿ ಒಂಚೂರು ಐತೆ ಹೊಡಿಯೋದು, ಅದಕ್ಕೋಸ್ಕರ ಟ್ಯಾಕ್ಟ್ರಿ ತಗೊಂಡು ಹೋಗ್ತಾ ಇದ್ದೀನಿ. ಅಷ್ಟೇ ವಿಷಯ ಇವತ್ತಿಂದು. ಪೀಸ್ ಬಾಯ್. ನೋಡ್ರಿ ಎಷ್ಟು ಟೈಮ್ ಆಯ್ತು ಅಂತ, ಎಂಟು ಗಂಟೆ ಆಯ್ತೆ. ಫುಲ್ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಸರಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.
ಅಲ್ಟಿ.